ಸ್ಕೂಲು ಕಾಲೇಜಲ್ಲಿ 35 ಮಾರ್ಕ್ಸ್ ತೆಗೆದ್ರೆ ಏನಂತಿದ್ರು?
ಪರವಾಗಿಲ್ಲ, ಪಾಸ್ ಆಗಿದ್ಯಾ, ಜಸ್ಟ್ ಪಾಸ್ ಆಗಿದ್ಯಾ ಅಂತಿದ್ರು.
ಜಸ್ಟ್ ಪಾಸ್. ಹಾ, ಏನಂತಿದ್ರು?
ಯಾಕ್ರಿ ಹೇಳ್ತಾರೆ?
ಏನಂತಿದ್ರು? ಜೊತೆಲಿರೋರು 35 ತೆಗ್ದಿರೋರು ಇದ್ದಾರೆ.
ಟಾಪರ್ ಅಂತಾರೆ.
35 ತೆಗ್ದಿರೋರು
ನಾವು ತೆಗ್ದಿಲ್ಲ 35.
ಜೊತೆಲಿದ್ದಾರೆ ತಾನೆ?
ನಾನು ಅವ್ರ ಜೊತೆ ಸೇರೇ ಇಲ್ಲ.
Just pass, back benchers. Okay.
ಈ ಮಾರ್ಕ್ಸ್
ಹಾ,
ಈ ಮಾರ್ಕ್ಸ್ ತೆಗಿಯಕ್ಕೆ ಸ್ಕೂಲ್ಗೆ ಹೋದ ಅಂತ.
ಈ ಮಾರ್ಕ್ಸ್ ತೆಗಿಯಕ್ಕೆ ಸ್ಕೂಲ್ಗೆ ಹೋದ ಅಂತಾರೆ. ಅದೇನ್ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮ ಹೇಳೋದು. ಅದೇ ಅಪ್ಪ ಅಮ್ಮ ಅವ್ರ ಕೇಳಿ ಫ್ರೆಂಡ್ಸ್.
ಸ್ಕೂಲು ಕಾಲೇಜಲ್ಲೆಲ್ಲ 35 ಮಾರ್ಕ್ಸ್ ತೆಗೆದ್ರೆ ಏನಂತಿದ್ರು?
ಜಸ್ಟ್ ಪಾಸ್ ಅಂತ.
ಜಸ್ಟ್ ಪಾಸ್ ಅಂತಿದ್ರು. ಏನಂತಿದ್ರು ಅಣ್ಣ? Just pass. ಅವ್ರು ಹೇಳಿದಕ್ಕೆ ಹೇಳ್ತಾ ಇದ್ದೀರಾ. Pass.
Just pass.
Just pass.
Pass.
Pass. Pass.
Pass. Just pass.
ಸಾಕ ಪಾಸ್ ಆದ್ರೆ?
ಅಷ್ಟು ಬಂದ್ರೆ ಸಾಕು. ಪಾಸ್
ಸಾಕು ಸಾಕು, ಅಷ್ಟು ಬಂದ್ರೆ
ಸಾಕಷ್ಟೇ. ಪಾಸ್.
10th ಅಲ್ಲಿ ಫೇಲ್ ಆಗ್ಬಿಟ್ಟಿದೆ ಸೈನ್ಸ್ ಅಲ್ಲಿ. 34 ತಗೊಂಡು 1 ಮಾರ್ಕ್ಸ್ಗೋಸ್ಕರ ರಿವ್ಯಾಲ್ಯೂಯೇಷನ್ ಹಾಕಿದ್ದೀನಿ.
ಬಂತಾ?
ಬಂತು ಬಂತು.
ಓ ಸೂಪರ್ ಹಂಗಾದ್ರೆ.
ಫೇಲ್ ಆಗಿಲ್ಲ.
ಅಂದ್ರೆ ಜಸ್ಟ್ ಪಾಸ್ ಆಗ್ತಾ ಇದ್ದೀರಲ್ಲ, ಇನ್ನು ಚೆನ್ನಾಗಿ ತೆಗೀರಿ ಅಂತ ಹೇಳ್ತಾ ಇದ್ರು.
ಓಕೆ, ಸೇಮ್ ಜಸ್ಟ್ ಪಾಸ್ ಅಂತಿದ್ರು.
ಪಾಸ್.
ಪಾಸ್.
ವಾವ್, ಸಖತ್ತಾಗಿದೆ.
ಸಖತ್ತಾಗಿದೆ.
ಸಖತ್ತಾಗಿದೆ, ಇನ್ನ ಬೆಳಿಬೇಕು ಅನ್ಸುತ್ತೆ.
ಏಯ್, ಕಾಪಿ ಮಾಡಂಗಿಲ್ಲ, ಹೇಳ್ಬೇಕು ಹೇಳ್ಬೇಕು. ಏನ್ ಹೇಳಿದ್ರು ಹೇಳಿ ಆಯ್ತು, ರಿಪೀಟ್ ಮಾಡಿ. ಅವ್ರ ಏನ್ ರಿಪೀಟ್, ಅವ್ರ ಏನ್ ಹೇಳಿದ್ರು ರಿಪೀಟ್ ಮಾಡಿ. ಅಯ್ಯೋ ರಾಮ, ಸೇಮ್ ಸೇಮ್ ಅಂತ. ಹಾ ಹೇಳಿ, ಏನ್ ರಿಯಾಕ್ಷನ್? ಹೋಗಲ್ಲ, ಫ್ರೀ ಫ್ರೀ ಹಾಸ್ಟೆಲ್ ಹೋಗಲ್ಲ. ಓಕೆ, ನಿಮ್ ರಿಯಾಕ್ಷನ್ ಏನು?
ನಾನು ಹೋಗಿ ಇಷ್ಟಪಟ್ಟರು ನಮ್ಮ ಅಪ್ಪ ಅಮ್ಮ ಎಕ್ಕಡದಲ್ಲಿ ಹುಡುಕಲ್ಲಿ ಮನೆ ಕರ್ಕೊ ಬರ್ತಾರೆ.
ನನ್ಗೆ ಯಾಕೋ ಪರಮಾತ್ಮ ಫಿಲಮ್ ಡೈಲಾಗ್ ನೆನಪು ಬರ್ತದೆ, ಕಾಲೇಜ್ ಶಾಶ್ವತ ಅಂತ.
ಓಕೆ, ನಿಮ್ ರಿಯಾಕ್ಷನ್ ಹೆಂಗಿರುತ್ತೆ?
ಹೋಗಲ್ಲ.
ಹೋಗಲ್ಲ? ಯಾಕೆ?
Not interested.
ನೀವಂತೂ ಕೇಳೋದೇ ಬೇಡ.
ದುಡ್ಡು ಕೊಟ್ಟು ಹೋಗಿದೆ 35 ಬರುತ್ತೆ, ದುಡ್ಡು ಕೊಟ್ಟು ಹೋಗಿದ್ರೆ ಎಷ್ಟು ಬರುತ್ತೆ ಹೇಳಿ?
ಫ್ರೀಯಾಗಿ ಕೂಡ ಸರ್ಕಾರ ಸ್ಕೀಮ್ ತಗೋತಾರೆ.
ಖಂಡಿತ ಹೋಗ್ತೀವಿ ನಾವು, ಜಸ್ಟ್ ಪಾಸ್ ಆಗಿದ್ದೀವಿ, ಹೋಗಿ ಫ್ರೀ ಆಗಾದ್ರೂ ಹಾಸ್ಟೆಲ್ ಸಿಗುತ್ತೆ ಅಂತ ಹೋಗ್ಬಿಟ್ಟು ಓದ್ತೀವಿ ಅಷ್ಟೇ.
ನಮ್ದ ಕೊಡ್ಲಿ ನಾಯಿ ಎರಡು ಬಾಟ್ಲು ಕೇಸ್ ಬಿಯರ್ ತಗೊಂಡ್ ಹೋಗೋದು, ಕುಡಿತಾ ಇರೋದು ಅಷ್ಟೇ.
ಜಸ್ಟ್ ಪಾಸ್ ಆದವರಿಗೆ ಕಾಲೇಜ್ ಓಪನ್ ಮಾಡ್ತಿರೋದು, ಉದ್ಧಾರ ಆಗ್ಲಿ, ಇನ್ನೊಂಚೂರು ಓದಿ ಅಂತ.
ಅವ ಪಾಸ್ ಆದವ್ರು ಉದ್ಧಾರ ಆಯ್ತಾರ, ನಮ್ಮ ಹತ್ರ ಮಿಡಲ್ ಕ್ಲಾಸ್ಗಳೇ ಕಂಪ್ನಿಗಳು ಓಪನ್ ಮಾಡೋದು, ನಾವೆಲ್ಲರಿಗೂ ಕೆಲಸ ಕೊಡೋದು.
ಫಸ್ಟ್ ಬೆಂಚ್ ಅವ್ರು ಯಾರು ಉದ್ಧಾರ ಆಗಿಲ್ಲ, ಎಲ್ಲ ಲಾಸ್ಟ್ ಬೆಂಚ್ ಅವರೇ ಉದ್ಧಾರ ಆಗಿರೋದು.
ಹೌದಾ?
ವಯಸ್ಸದ ಬಂದ ಭಾಗ್ಯ ಅಂತ, ವಯಸ್ಸದ ಬಂದ ಭಾಗ್ಯ ಅಂತ.
ಹೋಗ್ತೀರಾ ನೀವು? ಹೋಗ್ತೀರಾ? ಏನ್ ಮಾಡ್ತೀರಾ? ಮಾಡಿ ಅಲ್ಲಿ ಹೋಗಿ ಏನ್ ಮಾಡ್ತೀರಾ?
ಅಲ್ಲಿ ಹೋಗ್ಬಿಟ್ಟು ಏನಿಲ್ಲ, ನಾವೇನ್ ಮಾಡ್ತಾ ಇದೀವಿ ಇವಾಗ ಅದೇ ಮಾಡೋದು.
ಅದೇ ಅಲ್ಲೂ ಜಸ್ಟ್ ಪಾಸೇ ಆಗೋದು.
ಅಲ್ಲಿ ಜಸ್ಟ್ ಪಾಸ್ ಆಗೋದು ಏನೋ ಮಾಮೂಲಿ
ಕಾಲೇಜ್ ಓಪನ್ ಮಾಡಿರೋದು.
ಸೊ ಇವಾಗ ಏನು ಚೆನ್ನಾಗಿ ಓದಿ ರ್ಯಾಂಕ್ ತೆಗಿತೀರಾ ಅಥವಾ ಜಸ್ಟ್ ಪಾಸ್? ಅಲ್ಲೂ ಅದೇ
ರ್ಯಾಂಕ್ ಎಲ್ಲ ಏನ್ ತೆಗಿಯಲ್ಲ, ಏನ್ ಓದ್ತಾ ಇದೀವಿ ಹಂಗೆ ಓದೋದು
ಹಂಗೆ ಅದನ್ನೇ ಮೇಂಟೈನ್ ಮಾಡೋದು.
ಏನಂತ?
ಸೊ ಇವಾಗ ಜಸ್ಟ್ ಪಾಸ್ ಆಗಿರೋರಿಗೆ ಒಂದು ಕಾಲೇಜ್ ಓಪನ್ ಮಾಡ್ತೀವಿ ಅಂತ ನ್ಯೂಸ್ ಬರುತ್ತೆ, ಫ್ರೀ ಹಾಸ್ಟೆಲ್ ಕೊಡ್ತಾರೆ ಅಂತಾನೂ ಹೇಳ್ತಾರೆ. ಸೊ ರಿಯಾಕ್ಷನ್ ಹೆಂಗಿರುತ್ತೆ?
ನಾವು ಹೋಗಲ್ಲ.
ಯಾಕೆ?
ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತಾರೆ. ಅಪ್ಪ ಅಮ್ಮನ್ ಬಿಟ್ಟು ಹೌದು, ಹೋಗಲ್ಲ.
ಹೋಗಲ್ವಾ? ಯಾಕೆ?
ಅಪ್ಪ ಅಮ್ಮನ್ ಬಿಟ್ಟು ಹೋಗ್ಬೇಕಲ್ವಾ?
ಅಯ್ಯೋ, ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್, ಪ್ರಿನ್ಸ್ಗಳ ನೀವು.
ಅಂದ್ರೆ ಮನೇಲಿ ಸಿಗೋ ಪ್ರೀತಿ ಅಲ್ಲಿ ಸಿಗಲ್ಲ. ಅಲ್ಲಿ ಬೇರೆ ಹುಡುಗರು ಇರ್ತಾರೆ.
So sweet.
ಇಲ್ಲಿ ಮನೆ ಊಟ ಎಲ್ಲ ಸಿಗಲ್ಲ. ಹಾಸ್ಟೆಲಲ್ಲಿ ಏನ್ ಕೊಡ್ತಾರೆ ಅದೇ ತಿನ್ಬೇಕು, ಅದ್ರ ರೂಲ್ಸ್ ಎಲ್ಲ ಇರುತ್ತೆ. ಮನೇಲಿ ಹಂಗೆಲ್ಲ ರೂಲ್ಸ್ ಎಲ್ಲ ಇರಲ್ಲ. ಆರಾಮ್ ಫ್ರೀ ಆಗಿರ್ಬೋದು, ಯಾವಾಗ ಬೇಕಾ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ, ಯಾವಾಗ ಬೇಕಾ ಓದ್ಕೊಂಡೆಲ್ಲ ಇರ್ಬೋದು. ಅಲ್ಲಿ ಹಾಸ್ಟೆಲ್ಗೆಲ್ಲ ಹೋದ್ರೆ ಹಾಳಾಗ್ ಹೋಗ್ತೀವಿ ಬೇಗ.
ಮಜಾ ಮಾಡ್ಬೋದಲ್ಲ ಆರಾಮಾಗಿ.
ಮಜಾ ಮನೇಲೂ ಮಾಡ್ಬೋದು, ಇಲ್ಲ ಅಂದ್ರೆ ಯಾರು? ಈಗ ಓದ್ಕೊಂಡ್ರೆ ನಾವು ಮಜಾ ಮಾಡ್ಬೋದು. ಈಗ ಓದೋ ಟೈಮಲ್ಲಿ ಓದ್ಬಿಟ್ಟು ಬಿಕ್ಕಿ ಟೈಮಲ್ಲಿ ಮಜಾ ನಾವು ಮನೇಲೆ ಮಜಾ.
ಸೂಪರ್.
ಅಲ್ಲೋಗಿ ಮಜಾ ಮಾಡೋದೇ ಮನೇಲೆ ಮಜಾ ಮಾಡಿದ್ರೆ ಆಯ್ತಪ್ಪ.
ನಾನು ಸೇರ್ಕೊಬಿಡ್ತೀನಿ.
ಸೇರ್ಕೊಂತೀರಾ? ಸೊ ಸೇರ್ಕೊಂಡು ಏನ್ ಮಾಡ್ತೀರಾ? ಅಲ್ಲೂ ಜಸ್ಟ್ ಪಾಸ್ ಅಥವಾ ರ್ಯಾಂಕ್ ತೆಗಿಯಕ್ ಟ್ರೈ ಮಾಡ್ತೀರಾ?
ಜಸ್ಟ್ ಪಾಸ್ ಅಲ್ವಾ, ಜಸ್ಟ್ ಪಾಸ್ ಸಾಕಲ್ವಾ?
ಸೊ ಜಸ್ಟ್ ಪಾಸೇ ಆಗ್ತಾ ಇರ್ತೀರಾ? ಜಸ್ಟ್ ಪಾಸೇ ಆಗ್ತೀರಾ, ಟ್ರೈಯೂ ಮಾಡಲ್ಲ ರ್ಯಾಂಕ್ ತೆಗಿಯಕ್ಕೆ?
ಟ್ರೈ
ಓ ಅದೇ.
ಟ್ರೈ ಮಾಡಿದ್ರೆ ನಮಗೆ ಸಿಗಲ್ಲ ರ್ಯಾಂಕ್ ಎಲ್ಲ.
ಓಕೆ,
ಹಂಗೆ ಇರ್ತದೆ, ಸೇರ್ಕೊಬೇಕು ಅಂತ ಅನ್ಸುತ್ತೆ.
ಸೇರ್ಕೋಬೇಕಂತ ಅನ್ಸುತ್ತೆ ನಿಮ್ಗೆ?
ಬಡವ್ರ ಮಕ್ಳು ಉಪಯೋಗ ಆಯ್ತು ಅನ್ಸುತ್ತೆ.
ಓ, ಖುಷಿ ಆಗುತ್ತಾ?
ಖುಷಿ ಆಗುತ್ತೆ.
ಓಕೆ.
ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ಏನಂತಂದ್ರೆ ಇವಾಗ ಜಸ್ಟ್ ಪಾಸ್ ಆದ್ರೂ ನಮಗೆ ಸಿಗೋ ಕೆಲಸ ಅದೇ ಸಿಗೋದು, ಅಥವಾ ಟಾಪರ್
ಟಾಪರ್ ಆದ್ರೂ ಅದೇ ಕೆಲಸ.
ಮೊದಲೇ ಕೇಳ್ಬೇಕಂದ್ರೆ ನಾವು ಕಾಲೇಜಲ್ಲೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು, ನಮ್ಮ ಆನ್ಸರ್ ಏನಿರುತ್ತೆ ಅಂದ್ರೆ ನಮಗೆ ಖುಷಿ ಆಗೇ ಆಗುತ್ತೆ.
ನಿಮ್ಗೆ ನಿಮ್ ರಿಯಾಕ್ಷನ್ ಹೆಂಗಿರುತ್ತೆ?
ತುಂಬಾ ಖುಷಿ ಆಗುತ್ತೆ.
ಫೆಬ್ರವರಿ 9 3 ಮೂವಿ ರಿಲೀಸ್ ಆಗ್ತಾ ಇದೆ. ಒಂದು ಸರಳ ಪ್ರೇಮ ಕತೆ, ನಗುವಿನ ಹೂಗಳ ಮೇಲೆ, ಜಸ್ಟ್ ಪಾಸ್ ಅಂತ. ಯಾವ ಮೂವಿ ನೋಡ್ತೀರಾ?
Just pass. Just pass.
Just pass. Just pass.
ನೀನು ಜಸ್ಟ್ ಪಾಸ್ ಏನಕ್ಕೆ?
ಎಂಟರ್ಟೈನ್ಮೆಂಟ್ ಇರುತ್ತಲ್ಲ ನನ್ನ ಮಕ್ಳ ಜೊತೆ.
ಎನಿವೇಸ್, ನೀನು just pass? Just pass.
Just pass.
Okay.
Free ಕೊಟ್ರೆ ಮೂರು ನೋಡ್ತೀವಿ.
ಅಯ್ಯೋ ದೇವ್ರೆ. ಸೊ ಜಸ್ಟ್ ಪಾಸ್ ನೋಡ್ತೀರಾ?
ಖಂಡಿತ ನೋಡ್ತೀವಿ. ಯಾಕಂದ್ರೆ ನಾವು ಕೂಡ ಜಸ್ಟ್ ಪಾಸ್ ಆಗಿದ್ದೀವಿ, ಸೊ ಖಂಡಿತವಾಗ್ಲೂ ನೋಡ್ತೀವಿ. All the best.
ನೋಡ್ತೀವಿ.
ಶೋರ್?
ಶೋರ್.
ಏನ್ ಸ್ಟೋರಿ ಇರ್ಬೋದು ಅನ್ಸುತ್ತೆ? ಯಾವ ತರ ಇರ್ಬೋದು ಅನ್ಸುತ್ತೆ?
ನಾರ್ಮಲ್ ಕಾಲೇಜ್
ಪಾಸ್ ಆಗಕ್ಕೆ ಕಷ್ಟ ಅಂತ ಗೊತ್ತಾಗುತ್ತೆ.
ಕಾಲೇಜ್. ಆ?
ಪಾಸ್ ಆಗಕ್ಕೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಅಪ್ಪ ಅಮ್ಮಂಗಾದ್ರೂ ಗೊತ್ತಾಗುತ್ತೆ ಅಂತನಾ? ಕರ್ಕೊಂಡು ಹೋಗಿ ಅಪ್ಪ ಅಮ್ಮನ.
ಕಷ್ಟ ಗೊತ್ತಾಗುತ್ತೆ.
ಹುಡುಗರ ಕಷ್ಟ ಗೊತ್ತಾಗುತ್ತೆ.
35 ಮಾರ್ಕ್ಸ್ ಎಷ್ಟು ಕಷ್ಟಪಟ್ಟು ತೆಗಿತಾರೆ ಮೂವಿಲಿ ಗೊತ್ತಾಗ್ಬೋದು ಅಂತ ಅನಿಸುತ್ತೆ.
ಕಷ್ಟಪಟ್ಟು ತೆಗಿತಾರೆ ಅಂತ. Okay, just pass.
Just pass.
Just pass. ಯಾರ ಜೊತೆ ಹೋಗ್ತೀರಾ? ಫ್ಯಾಮಿಲಿ ಜೊತೆ.
Just pass.
Just pass. ನೀವು?
Just pass.
ಯಾವ ಮೂವಿ ನೋಡ್ತೀರಾ ನೋಡೋದಾದ್ರೆ?
Just pass.
Just pass. Just pass.
Just pass.
Just pass.
Film ನೋಡಲ್ಲ.
ಫಿಲಮೇ ನೋಡಲ್ವಾ? ಯಾಕೆ?
ಈಗ ಮೂವಿ ಬಿಡ್ತಾರಲ್ಲ, ಇವಾಗ ಬೇಡ, ಈಗ ನೋಡಲ್ಲ.
ಇವಾಗ ನೋಡಲ್ಲ. ನೋಡೋದಾದ್ರೆ ಯಾವ್ದು ನೋಡ್ತೀರಾ?
Just pass.
Just ಪಾಸನಾ?